ಎಲ್ರಿಗೂ ನಮಸ್ಕಾರ. ನೋಡಿ, ಇವತ್ತು ನನ್ನ ಪ್ರಾಡಕ್ಟ್ ಇಷ್ಟು ಪ್ರಾಡಕ್ಟು ಡಿಸ್ಪ್ಯಾಚ್ ಆಗ್ತಾ ಇದೆ. ಇದೆಲ್ಲ ಕಳಿಸ್ತಾ ಇರೋದು ನಾನು ಸಿಂಗಾಪುರ್ಗೆ. Singapore ಅಂದರೆ ಅವರು ಇಲ್ಲಿ ಅಂದರೆ ಅಲ್ಲಿ ಜಾಬ್ ಆಗಿದೆ, ಹಾಗಾಗಿ ಅವರು ಅಲ್ಲಿಗೆ ಹೋಗ್ತಾ ಇದ್ದಾರೆ. ಇದು ನೋಡಿ, ಇದೆಷ್ಟು ಏನೇನಿದೆ ಅಂತ ಹೇಳ್ಬಿಡ್ತೀನಿ. ನೋಡಿ, ಎರಡು ಕೆ ಜಿ ಗೊಜ್ಜವಲಕ್ಕಿ ಇದೆ, ಮತ್ತು ಒಂದು ಕೆ ಜಿ ಪೊಂಗಲ್ ಇದೆ, ಒಂದೂವರೆ ಕೆ ಜಿಯಷ್ಟು ಪೊಂಗಲ್ ಮಿಕ್ಸ್ ಇದೆ. ಮತ್ತು ನೋಡಿ, ಎರಡು K G millet health mix powder. ನೋಡಿ, ಕಾಣಿಸ್ತಾ ಇದೆ ಅಂತ ಅನ್ಕೋತೀನಿ. ಹೆಲ್ತ್ ಮಿಕ್ಸ್ ಪೌಡರ್ ಇದು ನಾಲ್ಕು ಪ್ಯಾಕೆಟು. ಸೊ ಇದು ಹಾಫ್ ಹಾಫ್ ಕೆ ಜಿ ಮಾಡಿದ್ದೀನಿ. ಎರಡು ಕೆ ಜಿಯಷ್ಟು ಮಿಲೆಟ್ ಹೆಲ್ತ್ ಮಿಕ್ಸ್ ಪೌಡರ್ ಇದೆ. ಆ, ನೋಡಿ, ರಸಂ ಪೌಡರ್ ಇದೆ. ಹಾಫ್ ಕೆ ಜಿಯಷ್ಟು ರಸಂ ಪೌಡರ್ ಇದೆ. ಆ, ಕಾಣಿಸ್ತಾ ಇದೆಯಲ್ವಾ ರಸಂ ಪೌಡರು. ಮತ್ತು ನೋಡಿ, ಇದು ಸಾಂಬಾರ್ ಪೌಡರು, ಒಂದು ಕೆ ಜಿ ಒಂದೂವರೆ ಕೆ ಜಿಯಷ್ಟು ಸಾಂಬಾರ್ ಪೌಡರು. ಸೊ ಏನಂದರೆ ಒಳಗಡೆ ಡಬಲ್ ಪ್ಯಾಕ್ ಮಾಡಿದ್ದೀನಿ, ಯಾಕಂದರೆ ಇದು ಅಲ್ಲಿ ಕಳಿಸ್ಲಿಕ್ಕೆ ಅಂತ ಹೇಳ್ಬಿಟ್ಟು. ಸೊ ಡಬಲ್ ಪ್ಯಾಕ್ ಮಾಡಿ ಆ, ಎಲ್ಲನೂ. ಮತ್ತು ಇದೆಲ್ಲ ನೋಡಿ, ಇದು ಚಟ್ನಿ ಪುಡಿ, ಇದು ಚಟ್ನಿ ಪುಡಿ. ಆ, ಮತ್ತೆ ಇದು ನೋಡಿ, ಆ, ಪುಳಿಯೋಗರೆ ಗೊಜ್ಜು. ಇದು ಎಲ್ಲಿದೆ ಪುಳಿಯೋಗರೆ ಗೊಜ್ಜು? ಆ, ಅಲ್ಲೆಲ್ಲೋ ಇಟ್ಟಿದ್ದೀನಿ. ಅದು ನೋಡಿ, ಇಲ್ಲಿ ಇದು ಸಪ್ರೇಟ್ ಹಾಕಿದ್ದೀನಿ. ಇದು ಅಂದರೆ ಇದು ಇಲ್ಲಿ ಕಳ್ಸೋಕ್ಕೆ, ಮ್, ಅದು ಹಾಗಾಗಿ ಇದು ಪ್ಯಾಕ್ ಏನೋ ಇದು ಮಾಡಲಿಲ್ಲ, ಹೀಗೆ ಕಳ್ಸೋಣ ಅಂತ. ಇದು ಕಡಲೆ ಬೀಜ ಸಪ್ರೇಟ್ ಹಾಕಿ ಕಳಿಸಿದ್ದೀನಿ. ಸೊ ಅಲ್ಲಿ ಅಲ್ಲಿ ಮಿಸ್ ಆಗಿದೆ ಇನ್ನೊಂದು, ಆ, ಅದನ್ನು ಅಷ್ಟೇ ಪುಳಿಯೋಗರೆ ಗೊಜ್ಜುನು ಸ್ವಲ್ಪ ಪ್ಯಾಕ್ ಮಾಡಿ ಇದೇ ಥರ ಮಾಡಿ ಕಳಿಸ್ತಾ ಇದ್ದೀನಿ. ನೋಡಿ, ಇದಿಷ್ಟನ್ನು ಡಿಸ್ಪ್ಯಾಚ್ ಆಗ್ತಾ ಇರೋದು ಮ್, ಎಲ್ಲ ಸಿಂಗಾಪುರಕ್ಕೇನೆ. Thank you ma'am, Shanta ma'am, thank you so much.